ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಸೂರ್ಯ ಹಾಗೂ ರಾಹುವಿನ ಯುತಿಯ ಫಲವನ್ನು ತಿಳಿಯೋಣ. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಸ್ಥಿತವಾಗಿದ್ದರೆ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಸೂರ್ಯ ಹಾಗೂ ರಾಹು ಯುತಿಯ ಸಂಬಂಧದಲ್ಲಿ ಇದ್ದರೆ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಸೂರ್ಯ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ನಾವು ತಿಳಿಯೋದಕ್ಕೂ ಮೊದಲು ಕೆಲವು ಕಾರಕತ್ವಗಳನ್ನು ನಾವು ತಿಳಿಬೇಕು. ಆತ್ಮ, ಶಕ್ತಿ, ತಂದೆ, ರಾಜ, ಉಚ್ಚ ಸ್ತರದ ಜನ ಅಥವಾ ಉಚ್ಚ ವರ್ಗದ ಜನ, ಹೃದಯ, ಮೂಳೆ, ಪ್ರಕಾಶ, ಎತ್ತರದ ಸ್ಥಾನ, ಪೂರ್ವ ದಿಕ್ಕು, ಮಾಣಿಕ್ಯ ಅಂದರೆ ರೂಬಿ, ಸ್ಥಾನ, ಮಾನ, ಗೌರವ, ಶಾಖ, ಸರ್ಕಾರ, ಅರಣ್ಯ ಪ್ರದೇಶ, ಆರೋಗ್ಯ ವಿಭಾಗದ ಪ್ರಮುಖ, ನೇರಗಣ್ಣು ಅಥವಾ ನೇರ ನೋಟ ಇತ್ಯಾದಿಯಾಗಿ ಇವೆಲ್ಲವೂ ಸಹ ಸೂರ್ಯನ ಕಾರಕತ್ವದಲ್ಲಿ ಬರುತ್ತೆ. ಇನ್ನು ತಾತ, ಅಜ್ಜಿ, ವಿದೇಶಿ, ಸರ್ಪ, ಅನೈತಿಕ ಕಾರ್ಯ, ಭಯ, ಮೃತ್ಯು, ದುರ್ಘಟನೆ, ಅಪರಂಪರಾವಾದಿ, ಅಪರಂಪರಾವಾದಿ, ಮುಖವಾಡ, ಜೂಜು, ಕಂಪ್ಯೂಟರ್, ಏರೋನಾಟಿಕ್ಸ್, ಸಾರಾಯಿ, ಪೈಲಟ್, ಪೈಲ್ವಾನ, ಸ್ಫೋಟಕ ವಸ್ತು, ಸ್ಮಶಾನ, ಮಾಂಸಾಹಾರಿ ಭೋಜನ, ಮೂಲಂಗಿ, ಬಾರ್ಲಿ, ಕಲ್ಲಿದ್ದಲು, ತಾಯಿ ದುರ್ಗಾ, ಕತ್ತಲು, ಕ್ಯಾಮೆರಾ, ಭೌತಿಕತಾವಾದಿಗಳು, ಫೋಟೋಕಾಪಿ, ಫೋಟೋಕಾಪಿ ಮೆಷಿನ್ ಅಂದರೆ ಜೆರಾಕ್ಸ್ ಮೆಷಿನ್ಗಳು, ಭೋಗ ಹಾಗೂ ಕೊಳಕು ಇತ್ಯಾದಿಯಾಗಿ ರಾಹುವಿನ ಕಾರಕತ್ವಗಳಾಗತ್ತೆ. ಯಾವುದೇ ಗ್ರಹಗಳ ಯುತಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ಒಂದಷ್ಟು ಅಂಶಗಳನ್ನು ಅತಿ ಮುಖ್ಯವಾಗಿ ಗಮನಿಸಬೇಕು. ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮಧ್ಯೆ ಅಂತರ ಎಷ್ಟು ಕಡಿಮೆ ಇರುತ್ತೆಯೋ ಅಷ್ಟೂ ಸಹ ಆ ಯುತಿಯಲ್ಲಿನ ಫಲಗಳು ಬಹಳ ಪರಿಣಾಮಕಾರಿಯಾಗಿ ಇರುತ್ತೆ. ಯಾವುದೇ ಗ್ರಹಗಳ ಯುತಿಯ ಮೇಲೆ ಅನ್ಯಗ್ರಹಗಳ ಪ್ರಭಾವವಿದ್ದಾಗ ಯುತಿಯ ಫಲಗಳಲ್ಲಿ ನಾವು ಒಂದಷ್ಟು ಬದಲಾವಣೆಗಳನ್ನು ಅವಶ್ಯವಾಗಿ ಕಾಣ್ತೇವೆ. ಅಲ್ಲದೆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಮಧ್ಯೆ ಅಥವಾ ಗ್ರಹಗಳ ಜೊತೆ ಅನ್ಯಗ್ರಹಗಳು ಇದ್ದರೂ ಸರಿ ಆ ಯುತಿಯಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ಆಗತ್ತೆ. ಯುತಿಯ ಮೇಲೆ, ಗ್ರಹಗಳ ಯುತಿಯ ಮೇಲೆ ಶುಭ ಗ್ರಹಗಳ ಪ್ರಭಾವ ಬಿದ್ದಾಗ ಶುಭ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಯುತಿಯ ಮೇಲೆ ಅಶುಭ ಗ್ರಹಗಳ ಪ್ರಭಾವವಿದ್ದಾಗ ಯುತಿಯ ಫಲಗಳಲ್ಲಿ ಅಶುಭತ್ವವನ್ನು ನಾವು ಕಾಣ್ತೇವೆ. ಯುತಿಯಲ್ಲಿ ಇರುವಂತಹ ಗ್ರಹಗಳು ತಮ್ಮ ಸ್ವಂತ ರಾಶಿಯಲ್ಲಿ ಉಚ್ಚ ರಾಶಿಯಲ್ಲಿದ್ದಾಗ ಉತ್ತಮ ಫಲಗಳನ್ನು ನೀಡುತ್ತೆ. ಯುತಿಯಲ್ಲಿರುವ ಗ್ರಹಗಳು ಪ್ರತ್ಯೇಕವಾಗಿ ತಮ್ಮ ಸ್ನೇಹಿತರ ಮನೆಗಳಲ್ಲಿದ್ದಾಗ ಸಾಮಾನ್ಯ ಫಲಗಳನ್ನು ನೀಡುತ್ತೆ. ಅದೇ ಗ್ರಹಗಳು ತಮ್ಮ ಶತ್ರು ರಾಶಿಯಲ್ಲಿ ಅಥವಾ ನೀಚ ರಾಶಿಯಲ್ಲಿದ್ದಾಗ ಉತ್ತಮ ಫಲಗಳನ್ನು ಅವು ನೀಡೋದಿಲ್ಲ. ಈ ರೀತಿಯಾಗಿ ನಾವು ಇದಿಷ್ಟು ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ತದನಂತರ ಯುತಿಯ ಫಲಗಳನ್ನು ಹೇಳೋದಕ್ಕೆ ನಾವು ಮುಂದಾಗಬೇಕು. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಸೂರ್ಯ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ತಂದೆಯ ಜೀವನದಲ್ಲಿ ಆಕಸ್ಮಿಕ ದುರ್ಘಟನೆಗಳು ನಡೆಯುತ್ತೆ. ಜಾತಕನ ತಂದೆಯ ಅಕಾರಣ ಸಾವು ಸಂಭವಿಸಬಹುದು. ಜಾತಕನ ತಂದೆಯ ಆಯಸ್ಸಿಗೂ ಒಳ್ಳೆಯ ಯೋಗ ಅಥವಾ ಯುತಿ ಇದು ಆಗಿರೋದಿಲ್ಲ. ಅಂದರೆ ಈ ಸೂರ್ಯ ಹಾಗೂ ರಾಹುವಿನ ಯುತಿ ಜಾತಕನ ತಂದೆಯ ಆಯಸ್ಸಿಗೆ ಒಳ್ಳೆಯ ಯುತಿ ಆಗಿರುವುದಿಲ್ಲ. ಜಾತಕನ ತಂದೆಗೆ ಈ ಯೋಗ ಅಂದರೆ ಈ ಯುತಿ ಒಳ್ಳೆಯದಲ್ಲ ಅಂತ ಪರಿಗಣಿಸಲಾಗುತ್ತೆ. ಅದಕ್ಕೆ ಕಾರಣ ತಂದೆಯ karaka ಸೂರ್ಯನಾಗಿದ್ದಾನೆ ಮತ್ತು ರಾಹುವು ಆಕಸ್ಮಿಕವಾಗಿ ನಡೆಯುವ ಘಟನೆಗಳು ಹಾಗೂ ಆಕಸ್ಮಿಕವಾಗಿ ನಡೆಯುವ ಮೃತ್ಯುವಿನ ಕಾರಕನಾಗಿದ್ದಾನೆ. ಈ ಸೂರ್ಯ ಹಾಗೂ ರಾಹುವಿನ ಯೋಗವು ಜಾತಕನ ತಾತನಿಗೆ ಒಳ್ಳೆಯ ಯೋಗವಾಗಿರುತ್ತೆ. ಸಮಾಜದಲ್ಲಿ ಜಾತಕನ ತಾತನ ಪ್ರತಿಷ್ಠೆ ಖಂಡಿತವಾಗಿಯೂ ಇರುತ್ತೆ. ಕಾರಣ ರಾಹುವು ತಾತನ ಕಾರಕನಾಗಿದ್ದಾನೆ ಮತ್ತು ಸೂರ್ಯನು ಮಾನ ಸನ್ಮಾನದ ಗೌರವದ ಕಾರಕನಾಗಿದ್ದಾನೆ. ಈ ಯುತಿಯು ಅಂದರೆ ಈ ಸೂರ್ಯ ಹಾಗೂ ರಾಹುವಿನ ಯುತಿಯು ಅಥವಾ ಯೋಗವು ತಂದೆಗೆ ಒಳ್ಳೆಯದಲ್ಲ. ಜಾತಕನ ತಂದೆಗೆ ಇದು ಒಳ್ಳೆಯ ಯೋಗ ಅಲ್ಲ, ಆದರೆ ತಾತನಿಗೆ ಒಳ್ಳೆಯ ಯೋಗವಾಗಿರುತ್ತೆ. ಈ ಸೂರ್ಯ ಹಾಗೂ ರಾಹುವಿನ ಯುತಿಯಲ್ಲಿ ಜಾತಕನಿಗೆ ಸರ್ಕಾರಿ ಸಂಬಂಧಿತ ಕೆಲಸದಲ್ಲಿ ಸಮಸ್ಯೆಗಳು ಇರುತ್ತೆ. ತನ್ನ ಮೇಲಧಿಕಾರಿ ಅಥವಾ ಬಾಸ್ಗೆ ಸಂಬಂಧಿಸಿದ ವಿಷಯದಲ್ಲೂ ಸಮಸ್ಯೆ ಇರುತ್ತೆ. ಜಾತಕನು ಯಾವುದೇ ಒಂದು ವಿಭಾಗದಲ್ಲಿ ಅನೈತಿಕ ಕೆಲಸಗಳನ್ನು ಮಾಡಬಹುದು ಅಥವಾ ಅನೈತಿಕ ಕೆಲಸಗಳು ಆತನಿಂದ ನಡೆಯಬಹುದು. ಅದರಿಂದ ಆತ ಸಿಕ್ಕಿ ಹಾಕಿಕೊಳ್ಳಲೂಬಹುದು. ಸರ್ಕಾರಿ ಸಂಬಂಧಿತ ಕೆಲಸಗಳಲ್ಲಿ ಜಾತಕನಿಗೆ ಸಮಸ್ಯೆ ಖಂಡಿತವಾಗಿ ಉಂಟಾಗುತ್ತೆ. ಕಾರಣ ಸರ್ಕಾರದ karaka ಸೂರ್ಯನಾಗಿದ್ದಾನೆ ಮತ್ತು ಸರ್ಕಾರದ ಕೆಲಸಗಳಲ್ಲಿ ಬಾಧೆ, ತೊಂದರೆ, ಅಡಚಣೆಗಳು, ಸರ್ಕಾರ ಕೆಲಸದಲ್ಲಿ ಸಮಸ್ಯೆಯನ್ನ ಉತ್ಪತ್ತಿ ಮಾಡುವ ಕಾರಕತ್ವವು ರಾಹುವಾಗಿರ್ತಾನೆ. ಸಿಕ್ಕಿ ಹಾಕಿಕೊಳ್ಳುವಂತಹ ಕಾರ್ಯದ ಕಾರಕವೂ ಸಹ ರಾಹುವಿನದ್ದಾಗಿರುತ್ತೆ. ಎಲ್ಲಿ ಸೂರ್ಯನು ಪ್ರಕಾಶವಾಗಿರ್ತಾನೋ ಅಲ್ಲಿ ರಾಹುವು ಕತ್ತಲೆಯ ಕಾರಕನಾಗಿರ್ತಾನೆ. ಆದ್ದರಿಂದ ಸರ್ಕಾರಿ ಕೆಲಸದಲ್ಲಿ ಜಾತಕನಿಗೆ ಸಮಸ್ಯೆ ಉಂಟಾಗುತ್ತೆ. ಜಾತಕ ಅಥವಾ ಜಾತಕನ ತಂದೆಗೆ ಹೃದಯದ ಸಮಸ್ಯೆ, ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆ, ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆ ಇರುತ್ತೆ. ಕಾರಣ ಸೂರ್ಯನು ಹೃದಯ, ಮೂಳೆ ಮತ್ತು ನೇರ ಕಣ್ಣಿನ ಕಾರಕನಾಗಿದ್ದಾನೆ ಮತ್ತು ಇವುಗಳಲ್ಲಿ ಸಮಸ್ಯೆಯನ್ನ, ರೋಗವನ್ನ ಉತ್ಪತ್ತಿ ಮಾಡುವ karaka ರಾಹುವಾಗಿದ್ದಾನೆ. ಸೂರ್ಯನು ಆರೋಗ್ಯದ ಕಾರಕನಾಗಿದ್ದಾನೆ ಮತ್ತು ಈ ರಾಹುವು ಅಲ್ಲಿ ಅಂದ್ರೆ ಆರೋಗ್ಯದಲ್ಲಿ ಕೊರತೆಯನ್ನ ಉಂಟು ಮಾಡ್ತಾನೆ. ಕಾರಣ ರಾಹುವು ಕೊಳಕು, ಕತ್ತಲು, ತೊಂದರೆಯ ಕಾರಕನಾಗಿದ್ದಾನೆ. ಆದ್ದರಿಂದ ರಾಹುವು ಜಾತಕನ ಆರೋಗ್ಯದಲ್ಲಿ ಕೊರತೆಯನ್ನ ಉಂಟು ಮಾಡ್ತಾನೆ. ಈ ಸೂರ್ಯ ಹಾಗೂ ರಾಹುವಿನ ಮೇಲೆ ಎಲ್ಲಿಯಾದರೂ ಶನಿದೇವರ ಪ್ರಭಾವ ಉಂಟಾದರೆ, ಅಂದರೆ ಜನ್ಮಕುಂಡಲಿಯಲ್ಲಿ ಸೂರ್ಯ ಹಾಗೂ ರಾಹುವಿನ ಯುತಿ ಇದ್ದಾಗ ಒಂದು ವೇಳೆ ಈ ಯುತಿಯ ಮೇಲೆ ಶನಿದೇವರ ಪ್ರಭಾವ ಉಂಟಾದರೆ ಜಾತಕ ಅಥವಾ ಜಾತಕನ ತಂದೆ ಕ್ಯಾಮೆರಾಗೆ ಸಂಬಂಧಿಸಿದ ಕೆಲಸ, ಕ್ಯಾಮೆರಾಗೆ ಸಂಬಂಧಿಸಿದ ಕೆಲಸ ಅಥವಾ ಅದಕ್ಕೆ ಸಂಬಂಧಪಟ್ಟ ಕಲಾವಿದ ಕೆಲಸ, ಅದಕ್ಕೆ ಸಂಬಂಧಪಟ್ಟ ಆರ್ಟ್ ವರ್ಕ್, ಕಲೆಯ ಕೆಲಸ, ಇವುಗಳಲ್ಲಿ ಅವರು ಶಾಮೀಲಾಗ್ತಾರೆ. ಕಾರಣ ರಾಹುವು ಬಹುರೂಪಿ ಮತ್ತು ಮುಖವಾಡದ ಕಾರಕನಾಗಿದ್ದಾನೆ ಮತ್ತು ಕಲಾವಿದರಿಗೆ ಬೇರೆ ಬೇರೆ ರೋಲ್ನಲ್ಲಿ ನಟಿಸಬೇಕಾಗುತ್ತೆ. ಈ ಕಾರಣಕ್ಕಾಗಿ ಕಲಾವಿದರು ಕ್ಯಾಮೆರಾದ ಬಳಿ ಕೆಲಸ ಮಾಡಬೇಕಾಗುತ್ತೆ. ಬೀಡಿ, ಸಿಗರೇಟು, ತಂಬಾಕು, ಸಾರಾಯಿ, ಜೂಜು, ಮಾಂಸಾಹಾರ, ಇದಕ್ಕೆ ಸಂಬಂಧಿಸಿದ ಕೆಲವು ಕೆಲಸಗಳು, ಜೂಜಿಗೆ ಸಂಬಂಧಿಸಿದ ಕೆಲವು ಚಟುವಟಿಕೆಗಳು, ಇದನ್ನೆಲ್ಲ ನಾವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಸ್ಫೋಟಕಕ್ಕೆ ಸಂಬಂಧಿಸಿದ ಕಾರ್ಯಗಳು, ಪಟಾಕಿ ಕೆಲಸಗಳು, ಫಿರಂಗಿಗಳಲ್ಲಿ ಯಾವುದೇ ಕೆಲಸವನ್ನು ಮಾಡುವಂಥದ್ದು, ಅಂತರಿಕ್ಷಕ್ಕೆ ಸಂಬಂಧಿಸಿದ ಕಾರ್ಯಗಳು, ಅಂದರೆ ಏರೋಪ್ಲೇನ್ ಪೈಲಟ್, ಅಂತರಿಕ್ಷ ವಿಭಾಗಕ್ಕೆ ಸೇರಿದ ಯಾವುದೇ ಕಾರ್ಯಗಳು, ಅಲ್ಲದೆ ವಿದೇಶಿ ಆಮದು ರಫ್ತಿಗೆ ಸಂಬಂಧಿಸಿದ ಕೆಲಸಗಳು, ವಿದೇಶಿ ಸಂಬಂಧಿತ ಕೆಲವು ಕಾರ್ಯಗಳು. ಯಾಕೆಂದರೆ ರಾಹುವು ವಿದೇಶಿ ಕಾರಕನೂ ಆಗಿದ್ದಾನೆ, ರಾಹುವು ಕತ್ತಲೆಯ ಕಾರಕನೂ ಆಗಿದ್ದಾನೆ. ಅಂದರೆ ಎಕ್ಸ್ರೇ ಮಿಷಿನ್, ಎಕ್ಸ್ರೇಯ ಟೆಕ್ನಿಷಿಯನ್ ಕೆಲಸ, ಈ ರೀತಿಯಾಗಿ ಜಾತಕ ಅಥವಾ ಜಾತಕನ ತಂದೆ ಕೆಲಸ ಮಾಡಬಹುದು. ಜ್ಯೋತಿಷ್ಯದಲ್ಲಿ ಭೃಗುನಂದಿ ನಾಡಿಯಲ್ಲಿ ಸೂರ್ಯನನ್ನ ಪುತ್ರಕಾರಕನೆಂದು ಹೇಳಲಾಗಿದೆ. ಆದ್ದರಿಂದ ಇದರ ಪ್ರಕಾರ ಈ ಸೂರ್ಯ ಹಾಗೂ ರಾಹುವಿನ ಯುತಿಯಲ್ಲಿ ಜಾತಕನಿಗೆ ಪುತ್ರ ಪ್ರಾಪ್ತಿಯಲ್ಲಿ ಸಮಸ್ಯೆ ಉಂಟಾಗುತ್ತೆ, ಅಥವಾ ಜಾತಕನ ಸಂತಾನವು ಜಾತಕನ ಕುಟುಂಬದ ಗೌರವದ ಮೇಲೆ ಕಳಂಕವೂ ಕೂಡ ಆಗಬಹುದು. ಯಾಕಂದ್ರೆ ರಾಹುವು ಅನೈತಿಕ ಕಾರ್ಯದಲ್ಲಿ, ಅನೈತಿಕ ಚಟುವಟಿಕೆಗಳಲ್ಲಿ, ವಂಚನೆಯಲ್ಲಿ ಒಳಗಾಗುವಂಥದ್ದು ರಾಹುವಿನ ಕಾರಕವಾಗಿದೆ. ಮತ್ತು ಸೂರ್ಯ ಪುತ್ರಕಾರಕನಾಗಿರೋದ್ರಿಂದ ಈ ರೀತಿಯ ಕಾರ್ಯಗಳು ಪುತ್ರನಿಂದ ಆಗಬಹುದು. ಸೂರ್ಯ ಮತ್ತು ರಾಹುವಿನ ಯುತಿಯಲ್ಲಿ ಸೂರ್ಯನು ಬಹಳ ಪೀಡಿತನಾಗಿರ್ತಾನೆ, ರಾಹುವಿನಿಂದ ಗ್ರಸ್ತನಾಗಿರ್ತಾನೆ. ಸೂರ್ಯನ ತೇಜಸ್ಸನ್ನ ರಾಹುವು ನಾಶಪಡಿಸ್ತಾನೆ. ಈ ಯುತಿಯ ಮೇಲೆ ಗುರುವಿನ ಪ್ರಭಾವವು ಬಹಳ ಲಾಭಕಾರಿಯಾಗಿರುತ್ತೆ. ಈ ಯುತಿಯಲ್ಲಿ ಸೂರ್ಯನ ಕಾರಕತ್ವಗಳಿಗೆ ಅಲ್ಪ ಸ್ವಲ್ಪ ಬಲ ಸಿಗುತ್ತೆ. ಯಾವಾಗ? ಗುರುವಿನಂಥ ಶುಭಗ್ರಹಗಳ ದೃಷ್ಟಿ ಇದ್ದಾಗ. ಇದು ಸೂರ್ಯ ಹಾಗೂ ರಾಹುವಿನ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಶ್ರೀಕೃಷ್ಣ ಅರ್ಪಣಂ.